ಹೋಮ ಹೋಮ.
ಕೊಂಕಣ ನಾಯ ಬಿಡ್ಲಿ.
ಯಪ್ಪ, ಅಲ್ಲ, ನಾವೇನು ಮಠಕ್ಕೆ ಬಂದಿನ ಏನು ಬಾರಿಗೆ ಬಂದಿನಿ? ಇಂಥ ಹಾಡ ಹಾಕ್ಬೇಕಾ?
ಜಿಂಗ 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 ಜಿಂಗ.
ಇವು ಭಕ್ತಿ ಗೀತೆಗಳ.
ಮತ್ತ ಇವು ಹಾಡ ಹಾಕಿದಾಗ ಎದ್ದು ಮೈಯಾಗ ದೇವು ಕುಣದಾಗ ಅವಾಗ ಅವಾಗ ಬಿಡಿಸ್ತಾರ.
ಹೌದಾ?
ಅಂತ ದೇವುಗಳು ಇರ್ತಾವ.
ಹೋಮ ಹೋಮ. ಆದಿತ್ಯ ಅಸ್ತೆ ಗುರುಪುಷ್ಯ ಯೋಗ. ಅಡ್ಡಲೇ ಇವ ಅಡ್ಡು.
ಆಟಲೇ.
ಸೋಮೆಂಚಿ ಸೌಮ್ಯಮ್ಮ ವೈಜ ಅಡ್ಡ ಮಾಡಿ ಮತ್ತೆ ಅಡ್ಡ ಬರ್ತಾನೆ ಇವ.
ಮತ್ತ ಆಟ ಬಂದ.
ಅವನಿಗೆ ಹೊರ ಕಳ್ಸಾನ ಹೇಳಿ ನೋಡು, ಮತ್ತೆ ಸಿಟ್ಟು ಚಲೋ ಇಲ್ಲ ಮತ್ತೆ ಹೇಳ್ತೀನಿ ನಾನು. ತಗೊಂಡೆ ಮಗ ಎತ್ತವ್ರು ಕರ್ಕೊಂಡ್ ಬರ್ತೀವೋ.
ನಮ್ಮ ಅಪ್ಪನ ಹೇಗೆ ಉತ್ತರ ಆಗಲ್ಲ ಅಂದಂಗ ಈಗ.
ಸೋಮೆಂಚಿ ಸೌಮ್ಯಂ ವೈಜಂತಿ ಅಡ್ಡಲೇ ಇವ, ಅಡ್ಡಲೇ ಕದಲಿ.
ಅಜ್ಜಿ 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 ಅಜ್ಜಿ.
ಮತ್ತೆ ಗುದ್ದಿನ ಹೋಗ್ಕೊಂಡಲ್ಲಪ್ಪ.
ಮತ್ತ ಗುದ್ದಿನಾಗ ಹೋದ್ರು.
ಏನು ಗುದ್ದಿನಾಗ ಏನಾರ ಇಟ್ಟ ನೀನು?
ಆ ಗುದ್ದಿನಾಗೆ ಹೊರಗೆ ಬಂದಾರ ಅವ್ರು ಮತ್ತೆ.
ಇಲ್ಲಿ ಭಕ್ತರು ಬಂದಾರ, ಎಲ್ಲರಿಗೂ ಆಶೀರ್ವಾದ ಕೊಡ್ಬೇಕಿಲ್ಲ?
ಅವ್ರು ಯಾರಿಗೆ ಆಶೀರ್ವಾದ ಕೊಡ್ಬೇಕು ಅವರಿಗೆ ಕೊಡ್ತಾರ.
ನಾ ಕರಿಲೇನು?
ನೀ ಕರೆದ್ರ ಒಳಗ ಅವ್ರ ಲಿಂಗೈಕಾತಾರ.
ಅವ್ವ, ಬೇಡ ಬೇಡ.
ನೀವು ಕರೀರಿ.
ಅಪ್ಪಾರ ರೀ, ಅಪ್ಪಾರ, ಬರ್ರಿ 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 ಅಪ್ಪ ಬಾ.
ಹೋಮ ಹೋಮ ಹೋಮ.
ಇನ್ನೂ ಹಾಡ ಅದಾವ ನಿಂತವ್.
ಇನ್ನ ಮಂಗಳಾರತಿ ಒಂದ್ ಅದ ತಡಿ.
ಮಂಗಳಾರತಿ ನನ್ನ ಹೆಣ ಹೊರ್ತಾರ ಇವ್ರು. ಯಪ್ಪ, ಅವಾಗ ನೋಡ್ದಾಯ್ತು ಅಪ್ಪ ಅಡ್ಡ ಅಡ್ಡ ಅಂದು ವೈಕೋತಲ್ಲ.
ಅಲ್ಲಿಂದ ನಿನ್ ಹೆಂಡತಿಗೆ ಮಂತ್ರ ಹಾಕ್ಲಿಕ್ಕತ್ತಾರ.
ಹಾ.
ಅಡ್ಡ ನೀ ನಿಂತಿ, ಅದು ನಿನ್ ಹೆಂಡತಿಗೆ ಫೇಲ್ ಆಗಿ ನಿನಗೆ ಬಿದ್ರೆ ನೀ ಬಸ್ರಾತಿ.
ಏನಾಕೈತಿ?
ಮತ್ತ ನಾವು ಪೇಪರ್ದಾಗ ಹಾಕ್ಸ್ಬೇಕಾಗ್ತದ, ಗಂಡಸು ಗರ್ಭ ಧರಿಸಿದ್ದಾನೆ.
ಯಪ್ಪ, ಡಿಲಿವರಿ ಹೆಂಗಾರ ಆಗತ್ತು, ಇನ್ನು ಹಾಲೇ ಕುಡಿಸ್ಲಿ.
ಮೂಗಿನಾಗಿಂದ ಕುಡ್ಸು. ಅದಕ್ಕೂ ರೆಡಿ ಮಗ ಡೆಲಿವರಿ ಮಾಡಿಸ್ಕೊಳಕ ನಾವು.
ಏ, ನಾನು ಒಳಗ ಹೋಗ್ಬೇಕಾ?
ಹೋಮ.
ನೀ ಎದ್ರಕೋಬೇಡ, ಹೋಗು.
ಲೇ ಮುಟ್ಟದ, ಲೇ ಮುಟ್ಟದವ, ಹೆಂಡತಿಗೆ ಮುಟ್ಟದ ಮುಟ್ಟದ. ಮಠ ಮೈಲಿಗೆ ಆಯ್ತ್ಲೇ, ಮಠ ಮೈಲಿಗೆ ಆಯ್ತು, ಮಠ ಮೈಲಿಗೆ ಆಯ್ತ್ಲೇ ನೋವು.
ಹಿಂಗ್ಯಾಕ್ ಹೊಯ್ಕೋಕತ್ತಿಯಪ್ಪ?
ಯಾಕೆ ಬಿಡ್ದೇನೆ?
ಆಕಿ ನನ್ನ ಹೆಂಡ್ತಿ, ನಾ ಮುಡ್ತೀನಿ.
ಆಕಿ ನಿನ್ನ ಹೆಂಡತಿ, ನೀ ಮುಡ್ತಿ.
ಹಾ.
ಏ, ಹೊರಗೆ ನಿನ್ನ ಹೆಂಡತಿ ಆಕಿ.
ಮತ್ತ?
ಮಾಡಿದ ಒಳಗ ಬಂದ್ಮೇಲೆ ಆಕಿ
ನೀನ್ ಹೇಳ್ತೀನ?
ನನ್ನ ಹೆಂಡತಿ ಅಂತ ನಾ ಅಂದಿನಿ.
ಅಂದ್ರ ಬಿಟ್ಟಿನ.
ಏನ್ ಮಾಡ್ತಿ?
ಸಣ್ಣ ಕಡದು ಹಾಕಂಗಿಲ್ಲ ನನಗ.
ಮೂರ್ಖ ನನ್ನ ಮಗನೇ, ಹೊರಗೆ ನಿನ್ನ ಹೆಂಡತಿ ಆಗಿದ್ದಿರ್ಬೋದು, ಮಠದ ಒಳಗೆ ಪ್ರವೇಶ ಮಾಡಿದ ಕೂಡಲೇ ನಿನ್ನ ಹೆಂಡತಿಗೆ ನೀ ಏನು ತಿಳ್ಕೋಬೇಕು ಗೊತ್ತಾ?
ಹಾ. ಏನ್ ತಿಳ್ಕೋಬೇಕು?
ಅಕ್ಕ, ತಂಗಿ, ಮಗಳು ಅಂತ ತಿಳ್ಕೋಬೇಕು.
ಕೇಳಲ್ಲ ನಿನ್ ಮಾತು. ಅಲ್ಲ, ಹೆಂಡತಿಗೆ ಅಕ್ಕ ತಂಗಿ ಅನ್ಬೇಕಂತ, ಇನ್ನ ಅಕ್ಕ ತಂಗಿಗೆ ಏನಂತಾರ? ನಾವು ಇದ್ಯಾ ಬೋಸಡಿ ಮಕ್ಕಳ ಮಠ ಐತಿ, ಹೋಗ ನಡಿ.
ಏನಂದ್ರೆ ಭೋಷಡಿ ಮಕ್ಕಳ ಮಠ.
ಬೈಗಳ ಇವು ಬೈಗಳಲ್ಲ, ಸಂಸ್ಕೃತ. ನಿಮ್ಮ ಮಂತ್ರದ ಜಟಾನು ಭೂತ.
ಬರೋಬ್ಬರ್ರಿ. ಅದು ಗೋಡೆಗೆ ಚಂದ ಇತ್ತು, ತೆಗೆದ ಅವನ ಕೈಯಾಗ ಕೊಟ್ಟಿ, ಅವ ಸಿಕ್ಕಪಟ್ಟಿ ಬಡ ಅವ ನಿನ್ ಕಡೆ ತಪ್ಪಿಲ್ಲ ಬಿಡು, ನಮ್ಮ ತಿಂಡಿನೇ ಜಾಸ್ತಿ ಇದ್ದಂಗ ನಮ್ದೆ.
ಯಪ್ಪ, ನಾ ಜಳಕ ಮಾಡ್ಬರ್ತೀನಿ ನಡಿ.
ಏ ಅವ್ರು ಹೋದ್ರು ನಿನಗೆ ಬಿಡಂಗಿಲ್ಲ ಮಗನ.
ಹೌದು, ಮತ್ತೆ ನೀ ಅಷ್ಟು ಬೆರ್ಗೆಟ್ಟವ ಅಂತ ಗೊತ್ತದ ನನಗ. ಅವ ನೀ ಹೋದ್ರೆ ನನಗೆ ಬಿಡೋದಿಲ್ಲ. ಯಾವ
ಅದು ಬರ್ಗಟ್ಟದ.
ನೀ ಹೋರ್ ಒಳ ಹೋರಿ.
ಏ ನಾ ಹೋಗ್ಲಾಗ ಇಲ್ಲೇ ಕುಂದ್ರು.
ನೀ ಎದ್ರಕೋಬೇಡ, ನಾ ಇಲ್ಲದರಿ ವೀರ ಮದಕರಿ.
ಯಪ್ಪ ಅಂಡ ಕರಿ ಇದು ನಡೀತೈತಿ ಏನ್ಲೇ?
ಇದ ಯಪ್ಪ, ಯಾರ ಸತ್ತಾಗ ಹೆಣದ ಮುಂದೆ ಸೇದವನ.
ಯಾರ ಸತ್ರ ಸೇತಿ, ನಮ್ಮ ಗುರುಗಳು ಸತ್ತರ ಸೇರ್.
ಹ, ಆಯ್ತು, ಹಚ್ಚಪ್ಪ ನೀ ಬೆಂಕಿ ಹಚ್ಚ.
Stop stop.
ಹೋಮ ಹೋಮ ಹೋಮ.
ಶರಣ್ರಿ ಬಾಪರ.
ಶರಣಂದವರಿಗೆ ನಮ್ಮ ಮಠದಲ್ಲಿ ಮರಣವೇ ಇಲ್ಲ. ಬಾಲೆ ಕುಂದ್ರು, ಬಾಲೆ ಕುಂದ್ರು,
ಓರಿಯಪ್ಪ. ಅಯ್ಯ ನಾವೇನ್ ಕುಂದ್ರನ್ರಿ?
ಇಲ್ಲಿ ಕೂಡು, ಇಲ್ಲಿ ಇಲ್ಲಿ ಕುಂತ್ಯಪ್ಪ ಅಂದ್ರೆ ನಿನಗೆ ಒಂದು ಆಟ ಆಡಿಸ್ತೀನಿ ನಾನು.
ಅಲ್ಲಿ ಯಾಕ್ರಿ? ಏನಾಟ?
ಆನಿ ಬಂತೊಂದು ಆನಿ, ಯಾವ ಊರದ ಆನಿ? ಬಿಜಾಪುರದ ಆನಿ. ಇಲ್ಲಿಗಾಕೆ ಬಂತು? ದಾರಿ ತಪ್ಪಿ ಬಂತು.
ತಿಂಡಿ ಹೆಚ್ಚಿಗೆ ಆಗಿ ಬಂತು.
ಅರೆ ಕೂತ್ರು.
ಕುಂದ್ರಬೇಕ್ರೆ?
ಹಾ,
ಅಯ್ಯೋ, ಸಣ್ಣ ಜಾತಿಯವ್ರ ಹೆಂಗ್ ಕುಂದ್ರಬೇಕ್ರಿ?
ಜಾತಿ ಜಾತಿ ಎಲ್ಲಿದೆ ಜಾತಿ? ಹುಟ್ಟುವ ಒಡಲು ಒಂದು, ಕುಡಿಯುವ ಜಲವು ಒಂದು, ತಿರುಗಿ ಓಡಾಡುವ ನೆಲವು ಒಂದಿರುವಾಗ ನಾ ಬೇರೆ ನೀ ಬೇರೆ ಎನ್ನುವ ಭೇದ ಭಾವನೆ ನಮ್ಮ ಹತ್ರ ಇಲ್ಲವೇ ಇಲ್ಲ. ಕೂಡ ನೀವು ಅವರು ಕೂಡ.
ನಾವ್ಯಾರಿಗೆ ಹುಟ್ಟಿವ ನಮಗೆ ಗೊತ್ತಿಲ್ಲ, ನಿಂತುಕೊಂಡು ಏನು ಮಾಡೋದು?
ಹಾ,
ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ, ಶಿವನಾಮ ಶಬ್ದ ಕೇಳಿ ಅಲ್ಲೇ ನಿಂತನವ್ವ, ಕೇಳಿ ಹಡೆದವ್ವ. ಶಿವಲೋಕ ಶಿವಲೋಕ ಶಿವಲೋಕದಿಂದ ಹಕ್ಕ ಹಕ್ಕ ಬೆತ್ ಬೆತ್ ನೋಡು ಕಳಸದ ಗಿಂಡಿ. ನೀ ಸುರ್ರು ಮಾಡೋ ಒಳಗ ಮಂತ್ರ.
ಹೋಮ ಹೋಮ ಹೋಮ.
ಮಗ ಒಳಗನ ಅವನಿಗೆ ಚಾನ್ಸ್ ನಮ್ಗೆ.
ಬಾಲೆ ಯಾಕೆ ಅಟ್ಟಾಡ ದೂರ ಕೂತಿದೀನಿ?
ಓರಿಯಪ್ಪ. ಯಾಕ್ರಿ?
ಸನಿ ಬಾ, ಸನಿ ಬಾ.
ಬರ್ಬೇಕ್ರಿ?
ಹೋಮ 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 ಹೋಮ.
ಮುಟ್ಬ್ಯಾಡು.
ಮುಟ್ಟಿದ್ರೆ ಮಕ್ಕಳ ತಾವು.
ಆ ಶಿವ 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 ಶಿವ್ಯ
ಹೋಮ ಹರ ಹರ ಸಿದ್ಧ.
ಬಾಳಾತ್ಲೆ ಮಗನ ಆನೆ ಬಂದಾನ, ಎರಡು ಒಂಟಿ ಅವ ಕಳಿಸ್ತು ನೋಡಿ ಈಗ. ಬೆನ್ನ ಹಂಗ ಉರಿಬೇಕ ಮತ್ತೆ.
ಬ್ಯಾಡ ಬೆನ್ನು ಉರಿತಾವ. ಅಂದ ಹಾಗೆ ತುಮರ ನಾಮ್ ಕ್ಯಾ ಹೈ?
ಅಂದ್ರೇನ್ರಿಪ್ಪ?
ಇಲ್ಲ.
ನೀ ಬೇರೆ ಚಪ್ಪು.
ಏನು చెప్పು?
ಓಹೋ, ಇದು ಕೂಡ ಗೊತ್ತಾಗ್ಲಿಲ್ವೇ? ತುಮ್ ತುಜ ನಾವು ಸಾಂಗ್.
ಅಪ್ಪ, ನಮ್ಗೆ ಇದು ತಿಳಿಯಂಗಿಲ್ಲ, ಕನ್ನಡದಾಗ ಹೇಳ್ರಿ.
ಏ ಸಾಂಗ ಸಾಂಗ ಚಪ್ಪು.
ಆ.
ಏ ನಿನ್ನ ಸಾಂಗ ಚಪ್ಪು.
ಎಲ್ಲಿ?
ಕಸ್ತೂರಿ ಕನ್ನಡ ಪೂಚ.
ಓಹೋ, ಕನ್ನಡದಲ್ಲಿ ಕೇಳಲಿ. ನಿನ್ನ ನಾಮಾಂಕಿತವೇನು? ನಿನ್ನ ಹೆಸರೇನು?
ನನ್ನ ಹೆಸರು ಮಾಳೂರಿ.
ಏನು ಕೇಳ್ತ ಕೇಳೋ.
ಮಕ್ಕಳು ಬೇಕ್ರಪ್ಪ.
ಜಬರ್ದಸ್ತ್ ಕೊಡ್ತೀನಿ, ನೀ ಚಿಂತೆ ಮಾಡೋ. ಪ್ರಿಯೋ ಬಾಲಿ, ಈ ಹೆಸರು ಬಹಳ ಉದ್ದ ಐತದ.
ಊರಿ.
ನಾ ಶಾರ್ಟ್ ಕಟ್ ಮಾಡ್ಕೊಂಡ್ರೆ ನಡಿತೈತೇನು?
ಮಾಡ್ಕೊರಿ ಮತ್ತೆ.
ಹೆಂಗ್ ಮಾಡ್ಕೋತೀನಿ ಗೊತ್ತೇನು?
ಹೆಂಗ್ರಿ?
ಮಾಲ್ ಅಲ್ಲ, ಮಾಳು ಮಾಳು ಮಾಳು.
ಓ. ಆಯ್ತು.
ಕೆಲಸ ಗಿಡ್ತಲಿ.
ಗಿಟ್ಲಿ ಗಿಟ್ಲಿ ಕೆಲಸ ಆಯ್ತ್ಲಿ. ಅಂದ ಹಾಗೆ ಮಾಳು, ನಿನಗೆ ಮಕ್ಕಳು ಬೇಕು ತಾನೆ?
ಬೇಕ್ರಿ ಅಪ್ಪ.
ಜಬರ್ದಸ್ತ್ ಕೊಡ್ತೀನಿ ನಾವು. ನಮ್ಮ ಮಠಕ್ಕೆ ಬಂದ ಮೇಲೆ ಮಕ್ಕಳು ಸ್ಯಾಂಕ್ಷನ್, ಫೇಲ್ ಅನ್ನೋದು ಇಲ್ಲೇ ಇಲ್ಲ, ಹೌದಿಲ್ಲ?
ಹಾ ರೀ. ಹಾ. ಎಲ್ಲ ಹೇಳ್ಯಾರ ನಿಮ್ಗೆ.
ಹಾ, ಮತ್ತ ಮಕ್ಕಳು ಬೇಕಂದ್ರ ನೀ ಅದು ಕೊಡ್ಬೇಕಲ್ಲ.
ಅದ್ರ ಮರಿ. ಏನ್ರಿ ಅದು?
ಕೈ.
ಆಯ್ತು ತಗೋರಿ.
ಕೈ ಕೊಟ್ಟಿನಿ ಕೆಟ್ಟಿ.
ಏನ್ ಕೆಡ್ತೈತಿ?
ಆ.
ಏನ್ ಕೆಟ್ಟ?
ಕೆಡ್ತೈತಿ ಯಾಕೆ ಕೇಳ್ತಿ?
ಅವನಿಗೆ ತೆಳಗ್ ಹಾಕು ಅವನಿಗೆ.
ಇಷ್ಟು ಜಗ್ಗಿ
ಆಹಾ, ಏನು ಕೈಯ, ಏನು ಕೈಯಪ್ಪೋ ಕೈ. ಆಯ್, ಇದೇನು ಬಾಲೆ, ಕೈಯಲ್ಲಿರುವ ಗೇರಿ ಒಂದು ಕಾಣ್ತಾ ಇಲ್ವಲ್ಲ, ಯಾಕೆ?
JCB ಹಚ್ಚಿ ಕೆದರ್ಸು.
ಓಂ ಹರ ಹರ ಸಿದ್ಧ.
ಶಿವ ಶಿವ.
ಅಲ್ಲ, ಓ ಕೈಗಿರಿ ಕಾಣವಲ್ಲವಲ್ಲ. ಆದ್ರೂ ನಾ ಬಿಡಂಗಿಲ್ಲ. ನನ್ನ ಪವಾಡವನ್ನು ನೋಡು. ಈ ಪವಾಡವನ್ನು ನೋಡಿ ಒಂದೊಂದು ಗೆರಿ ಎದ್ದೆದ್ದು ಕಾಣಬೇಕು. ನೋಡ್ತೀಯಾ? ನನ್ನ ನಿಜ ಪವಾಡವನ್ನು ನೋಡ್ತೀಯಾ? ಇದೋ ನೋಡು.
ನೆಕ್ ನೆಕ್ ಚಂದ ನೆಕ್ ಆಕಿನ ಎಡಗೈ ಅದ ನೆಕ್.
ಆ?
ಆ ಹೆಣ್ಮಗಳ ಎಡಗೈ ನೆಕ್ತಿ ಅಲ್ಲಲ್ಲಿ ಯಪ್ಪು ಛೀ. ಎದ್ದರ ಕೈ ಕಟ್ಟಿ ಅಲ್ಲ.
ಅದಕ್ಕೆ ನಗತ್ತಿನ ಉಪ್ಪು ಉಪ್ಪು ಖಾರ ಖಾರ ಅಂತ ಕಟ್ಟೈತನೆ.
ನಿನ್ನೆ ಎಗ್ರೆಸ್ತಿದ್ದಳ ಕೇಳು.
ಮಾಳು, ಯಾಕೆ ಕೈ ಕೊಟ್ಟಿ?
ಓರಿ. ಎಡಗೈ ರೀ.
ಎಡಗೈ ಯಾಕೆ ಕೊಟ್ಟಿ?
ಎಡಗೈನ ನೋಡ್ತಾರಲ್ರಿ ಹೆಣ್ಮಕ್ಳು.
ನಮ್ಮ ಮಠ ಉಲ್ಟಾ ಐತಿದು. ಹೆಣ್ಮಕ್ಳಿಗೆ ಎಡಗೈ ನೋಡಂಗಿಲ್ಲ, ನಾವು ಬಲಗೈ ನೋಡ್ತೀವಿ. ಯಾಕಂದ್ರೆ ಎಡಗೈಯಲ್ಲಿರುವಂತ ಗೆರೆಗಳೆಲ್ಲ ಬಲಗೈಗೆ ಟ್ರಾನ್ಸ್ಫರ್ ಮಾಡ್ಬಿಡ್ತೀವಿ. ಓಹೋ, ದೊಡ್ಡ ಪವಾಡ ಪುರುಷ ನಾವು. ಹಸಿಗಳಿಗೆ ಬೆಂಕಿ ಹಚ್ಚಿದ್ರೆ ಈಗ ಹಚ್ತೀನಿ.
ಅವ್ವ.
ದೊಡ್ಡ.
ಏ ನಮ್ ಗುರುಗಳು ಭಾರಿ ಪವಾಡ ಪುರುಷರದಾರ.
ಹಾ, ಮತ್ತೆ.
ಈಗ ಸದ್ಯ 1 ಲೀಟರ್ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚಿರ್ ಸುಡಲ್ಲ ಅವ. ಅವನ್ ಗಡ್ಡಕ್ಕೂ ಬೆಂಕಿ ಹಚ್ಚಿರ್ ಸುಡಲ್ಲ, ಅಷ್ಟು ದೊಡ್ಡ ಗುರುಗಳದಾರ.
ಓಂ ಹರ ಹರ, ಓಂ ಹರ ಹರ ಸಿದ್ಧ.
ಶಿವ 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 ಶಿವ.
ಬಾಳು, ಕೈ ಕೊಡು, ಕೈ ಕೊಡು, ಕೈ ಕೊಡು. ಈಗ ಏಕ ಚಕ್ರ ಸದಾ ಬೋಕಿ,
ಯಾವಾಗಲೂ ಕೈ ಹಂಗ ಬೋಕಿ.
ದೋ ಚಕ್ರ ದೇಶ ಸಂಚಾರಿ, ತೀನ್ ಚಕ್ರ ರಾಜ ಪೋಚದ.
ಸಂಚಾರಿ.
ಓಂ ಹರ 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 ಹರ.
ಯಪ್ಪ, ಅಲ್ಲಿ ನೋಡು, ಪಾರ್ವತಿ ಪರಮೇಶ್ವರ ಹೆಂಗ್ ಕೂತಾರ ನೋಡು.
ಓ ಪಾರ್ವತಿ ಪರಮೇಶ್ವರ. ಹಾ.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಶಂಭೋ ಶಂಕರ.
ದೇವ್.
ಹ್ಮ್. ಹಾ.
ನಾನೇ ಗಣಪ, ನೀನೇ ಇಲ್ಲಿ.
ಅಲ್ಲ ಮಗ, ಹೆಂಡತಿ ಮಗಳಾಗ ಮತ್ತೊಬ್ಬ ಕುಂತಾನ, ಅದು ಅರಿವಿಲ್ಲ ಇವನಿಗೆ. ಪಾರ್ವತಿ ಪರಮೇಶ್ವರ ಕಂಡಂಗಂತ ಮಗ.
ಮಾಳು.
ತಪ್ಪಲು ಸೇದ್ಯಾನ, ತಿಪ್ಪಲು ನಡೆಸೈತಿ ತಲೆಯಾಗ.
ಮಾಳು, ನನ್ನ ನಿಜ ಪವಾಡ ನಿನ್ನ ಗಂಡನಿಗೆ ಗೊತ್ತಾಯ್ತು.
ಹೋರಿಯಪ್ಪ. ಗೊತ್ತಾಯ್ತು ನೋಡ್ರಿಯಪ್ಪ.
ನನ್ನ ಅಂತರಂಗದ ಭಾವನೆ ಅವನಿಗೆ ಗೊತ್ತಾಯ್ತು. ನಾವಿಬ್ಬರು ಗಂಡ ಹೆಂಡತಿ ಅವನಿಗೆ ಪಾರ್ವತಿ ಪರಮಾತ್ಮ ಕಣ್ಣ ಕಾಣಕತ್ತೀವಂತ ನೋಡು. ಎಂತ ಪವಾಡದು! ತಥಾಸ್ತು.
ಪವಾಡ.
ನಿನ್ನ ಮಾತು.
ಹೋಗ್ರಿ.
ಈಗ ಅಪ್ಪನ ಹತ್ರ ಏನೋ ಕೇಳಬೇಕು, ಅಪ್ಪಾಜಿ ಹತ್ರ ಏನೋ ಕೇಳಬೇಕು ಅಂತ ಅವನು ಮನಸ್ಸಲ್ಲಿ.